ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕರುಣಿಸು ಎನಗಿದನೆ ಬೇಡುವೆನು ಅಭವ, ಬೇರೊಂದು ವರವನೊಲ್ಲೆನು ಮುಕ್ತಿ ದೊರೆವ ಸಾಧನವ ಅಂಥೇಳಿ ಶ್ರೀಮನ್ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಎನ್ನುವ ಮಹಾಗ್ರಂಥದೊಳಗೆ ಪರಮಾತ್ಮನಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡ್ತಾರೆ. ನಿಜಗುಣ ಶಿವಯೋಗಿಗಳು ಕೊಳ್ಳೇಗಾಲ ಪ್ರಾಂತದ ರಾಜ. ರಾಜ ಅಂದ್ರೆ ಈ ಲೌಕಿಕವಾಗಿ ನಾವು ಅಪೇಕ್ಷೆ ಪಡುವಂತಹ ಎಲ್ಲ ಸುಖಗಳನ್ನೂ ಸಹಿತ ಅನುಭವಿಸಲಿಕ್ಕೆ ಸಮರ್ಥನಾದಂಥವ. ನಾವೇನ ಆಸ್ತಿ, ಅಂತಸ್ತು, ಮನಿ, ಏನು ಲೌಕಿಕ ಸುಖಗಳದಾವ ಅವೆಲ್ಲವನ್ನು ಸಲೀಸವಾಗಿ ಅನುಭವಿಸುವಂತಹ ಸಾಮರ್ಥ್ಯ ಅವಾಗಿರ್ತೈತಿ. ಅದನ್ನು ಯಾಕೆ ನಾ ಹೇಳಾಕತ್ತೇನೆ ಅಂದ್ರೆ, ನಾವೇನು ತಿಳ್ಕೊಂಡೇವಿ, ನಮಗಿರಾಕ ಒಂದು ಮನೆ, ಒಂದಿಷ್ಟು ಹೊಲ, ಕೈ ತುಂಬ ದುಡ್ಡು, ಹೆಂಡತಿ ಮಕ್ಕಳು ಇಷ್ಟೆಲ್ಲ ಇತ್ತಂದ್ರೆ ಭಾಳ ಆರಾಮಿರ್ತೇವಂತ ನಮ್ಮ ತಲೆಯಾಗೈತೆ. ಅದಕ್ಕೆ ಕೊಳ್ಳೇಗಾಲ ಪ್ರಾಂತ್ಯದ ರಾಜನ ಇದ್ರೂ ಸಹಿತ ಆ ರಾಜ್ಯವನ್ನು ತೊರೆದು ಗುರು ಸೇವೆಯನ್ನು ಭಕ್ತಿಯಿಂದ ಮಾಡಿ ಜಗತ್ತಿಗನ ಉಪದೇಶವನ್ನು ಮಾಡಿದ ಮಹಾತ್ಮನಾದ ಕೊಳ್ಳೇಗಾಲದ ನಿಜಗುಣ ಶಿವಯೋಗಿ. ಅಂತಹ ನಿಜಗುಣ ಶಿವಯೋಗಿಗಳು ಪರಮಾತ್ಮನಲ್ಲಿ ಏನು ಪ್ರಾರ್ಥನೆ ಮಾಡಕತ್ತಾರಂದ್ರೆ, ನನಗೆ ಯಾವ ವರನೂ ಬೇಡ, ನೀ ಕೊಡೋದಿತ್ತಪ್ಪ ಅಂದ್ರೆ ಮುಕ್ತಿಯನ್ನು ಪಡೆಯುವಂಥ ಸಾಧನಗಳನ್ನು ಕೊಡುವಂತ ಬೇಡಿದರು.
ಹಂಗಂದ್ರೆ ಆ ಮುಕ್ತಿಯನ್ನು ಕೊಡುವಂಥ ಮುಖ್ಯವಾದ ಮೂರು ಸಾಧನಗಳು, ಒಂದು ಭಕ್ತಿ, ಒಂದು ಜ್ಞಾನ, ಮತ್ತೊಂದು ವೈರಾಗ್ಯ. ಈ ಮೂರರಿಂದ ಮೋಕ್ಷ ಸಿಗತೈತಿ. ಭಕ್ತಿ ಅಂತಂದ್ರೆ ನಿಷ್ಕಾಮವಾದಂತಹ ಪ್ರೀತಿ, ಜ್ಞಾನ ಅಂತಂದ್ರೆ ಸಂಶಯಕ್ಕೆ ಅವಕಾಶ ಇರಲಾರ್ದಂತಹ ಸ್ಥಿತಿ, ಎಲ್ಲ ಸಂಶಯಗಳು ಹರಣವಾಗಿ ಹೋದವು. ಇನ್ನು ವೈರಾಗ್ಯ ಅಂತಂದ್ರೆ ಕಣ್ಣಿಗೆ ಕಾಣಿಸುವಂತಹ ಸುಖ ಭೋಗಗಳ ಕಡೆಗೆ ಲಕ್ಷ್ಯ ಕೊಡದಂಗೆ, ಅವುಗಳನ್ನು ಅಪೇಕ್ಷೆ ಮಾಡ್ದಂಗೆ ಇರೋದು. ಹಂಗಂದ್ರೆ ನಿಷ್ಕಾಮವಾದಂತಹ ಪ್ರೇಮವನ್ನು ಯಾರ ಮೇಲೆ ಮಾಡಬೇಕಪ್ಪ ಅಂತಂದ್ರೆ ಆ ಸತ್ಯವಸ್ತು ಪರಮಾತ್ಮನ ಮೇಲೆ ಮಾಡಬೇಕು. ಮತ್ತು ಜ್ಞಾನವನ್ನು ಎದರ ಬಗ್ಗೆ ಪಡ್ಕೊಳ್ಬೇಕಪ್ಪ ಅಂದ್ರೆ ಆ ಸತ್ಯವಸ್ತು ಪರಮಾತ್ಮನ ಬಗ್ಗೆನ. ಮತ್ತು ವೈರಾಗ್ಯವನ್ನು ಯಾರಿಗಾಗಿ ತಾಳೋದಪ್ಪ ಅಂತಂದ್ರೆ ಆ ಸತ್ಯವಸ್ತು ಪರಮಾತ್ಮನಿಗಾಗಿ. ಇದನ್ನು ನೀ ಮಾಡಿದಿಪ್ಪ ಅಂದ್ರೆ ನಿನಗೆ ನಿನ್ನ ನಿಜ ಸ್ಥಿತಿಯ ಅರಿವಾಗತೈತಿ. ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ ಅಂತ ಹೇಳ್ಕಾರ ನಿಜಗುಣ ಶಿವಯೋಗಿಗಳನ್ನು ಹೇಳಿದಂಗೆ ಭಕ್ತಿ, ಜ್ಞಾನ ಮತ್ತು ವೈರಾಗ್ಯಗಳನ್ನು ಸತ್ಯ ಮಾರ್ಗದೊಳಗೆ ನಾವು ಪಾಲಿಸಿದ್ವಿಪ್ಪ ಅಂದ್ರೆ ನಾವು ಯಾರಂಥೇಳಿ ನಮಗೆ ಗೊತ್ತಾಗತೈತಿ. ನಾವು ಯಾರಪ್ಪ ಅಂದ್ರೆ ಆನಂದ ಸ್ವರೂಪರು, ನಾವ ಬ್ರಹ್ಮಸ್ವರೂಪರು. ಎಲ್ಲಿ ನೋಡಿದಲ್ಲಿ ನಾವೊಬ್ಬ ಇದ್ದಾಗ ಸುಖ ಮತ್ತು ದುಃಖ ಅನ್ನೋ ಎರಡು ಹೆಂಗೆ ಉಳಿತಾವಂತ.
ಎಲ್ಲಿ ನೋಡಿದಲ್ಲಿ ನಾನ ಒಬ್ಬ ಇದ್ದಾಗ ವೈರಿ ಮತ್ತು ಮಿತ್ರ ಅನ್ನುವಂಥ ಭಾವ ಎರಡು ಹೆಂಗೆ ಉಳಿತಾವ ಅಂತ. ಎಲ್ಲಿ ನೋಡಿದಲ್ಲಿ ನಾನ ಒಬ್ಬಿದ್ದಾಗ ಜನನ ಮತ್ತು ಮರಣ ಅನ್ನುವ ಭಾವಗಳು ಎಲ್ಲಿ ಉಳಿತಾವ ಅಂತ ನೋಡ್ರಿ. ಅನುಭವಿಸುವುದು, ಇದನ್ನೆಲ್ಲ ಅನುಭವಿಸುವುದು. ಎರಡು ಹೋತಪ್ಪ ಅಂದ್ರೆ ಒಂದ ಉಳಿತು, ಆ ಒಂದು ನೀನ ಅದಿ. ನಿನ್ನೊಳಗೆ ಅಜ್ಞಾನ ಪ್ರವೇಶ ಮಾಡಿ ಇಲ್ಲದ್ದನ್ನು ಹುಡುಕಾಕತ್ತಿದಿ. ಅದಕ್ಕೆ ಇಂತಹ ಒಂದು ವರವನ್ನು ಆ ಪರಮಾತ್ಮನಲ್ಲಿ ಬೇಡಬೇಕು. ಗರಗದ ಮಡಿವಾಳಜ್ಜವರ ಹಂತೇಕ ಗಂಟ್ಯಪ್ಪ ಎಷ್ಟೊಂದು ಭಕ್ತಿಯಿಂದ ಸೇವಾ ಮಾಡ್ತಿದ್ದ. ಗಂಟ್ಯಪ್ಪ ಅದೆಷ್ಟು ಭಕ್ತಿಯಿಂದ ಸೇವಾ ಮಾಡಿದಂತ. ಅವನ ಸೇವೆಗೆ ಮೆಚ್ಚಿದಂತಹ ಮಡಿವಾಳೇಶ್ವರ ಮಹಾಸ್ವಾಮಿಗಳು, ಗಂಟ್ಯ ಬಹಳ ಭಕ್ತಿಯಿಂದ ನನ್ನ ಸೇವಾ ಮಾಡಿದೆವು, ನಿನಗೆ ಏನು ಬೇಕು ಅಂಥೇಳಿ ಕೇಳಿದಾಗ, ಸದ್ಗುರುನಾಥ, ನಿನ್ನ ಹತ್ರ ಕೇಳೋದು ಏನೈತಿ, ನಾನು ನೀನು ಒಂದಾಗಿಬಿಟ್ಟಿದ್ದೀವಿ ಅಂತಂದ. ಆವಾಗ ಮಡಿವಾಳಜ್ಜವರು ಹೇಳ್ತಾರೆ ಏನಂತಂದ್ರೆ, ಗಂಟ್ಯ, ನನ್ನ ಸಮಾಧಿ ಆದ ಮ್ಯಾಲೆ ನನ್ನ ಮುಂದೆ ನಿಂದು ಸಮಾಧಿ ಆಗಲಿ ಅಂತ ಹೇಳ್ಕಾರ ಆಶೀರ್ವಾದ ಮಾಡಿದರು. ಇದು ಯಾವುದಂತ, ಇದ ಮುಕ್ತಿ. ಯಾವಾಗಲೂ ಸಹಿತ ಸತ್ಯ ವಸ್ತುವಿನ ಜೊತೆಗೆ ಉಳಿದು ಸತ್ಯ ವಸ್ತುವನ ಆಗಿ ಹೋಗೋದೈತಲ್ಲ, ಅದ ಮುಕ್ತಿ. ಅದಕ್ಕಿಂತ ದೊಡ್ಡದು ಮತ್ತೆಲ್ಲೈತಿ ಮುಕ್ತಿ ಅಂತ. ಹಡಪದ ಬಸವಣ್ಣಪ್ಪ ಅಖಂಡವಾದಂತಹ ಸೇವೆಯನ್ನು ಮಾಡಿದ ಉಣಕಲ್ ಸಿದ್ದಪ್ಪಜ್ಜಂದು. ಅವನ ಕ್ಷೌರವನ್ನು ಮಾಡಿದ. ಬಸವಣ್ಣಪ್ಪ, ಬಹಳ ಭಕ್ತಿಯಿಂದ ನನ್ನ ಸೇವಾ ಮಾಡಿದೆವು, ನಿನಗೆ ಏನು ವರ ಬೇಕು ಅಂತ ಹೇಳಕ್ಯಾರ ಸಿದ್ದಪ್ಪಜ್ಜ ಕೇಳಿದಾಗ, ಯಪ್ಪ ನನಗೆ ಮುಕ್ತಿಯನ್ನು ಕೊಡುವಂತ ಬೇಡಿದ. ಅದೆಂತಹ ಒಂದು ಸ್ವಚ್ಛವಾದ ಮನಸ್ಸಂತ ಆ ಬಸವಣ್ಣಪ್ಪಂದ. ಮಂದಿ ಬಾಯಿನಿಂದ ಬೇಯಿಸಿ ಅವನ ಪಾಪವನ್ನು ಕಳೆದು ಅವನಿಗೆ ಮೋಕ್ಷವನ್ನು ನೀಡಿದ ಉಣಕಲ್ ಸಿದ್ದಪ್ಪಜ್ಜ. ಅವ ಮನಸ್ಸು ಮಾಡಿದ್ದಪ್ಪ ಅಂತಂದ್ರೆ ಸಂಪತ್ತನ್ನು ಬೇಡಬಹುದಾಗಿತ್ತು, ಲೌಕಿಕ ಸುಖ ಭೋಗ ಭಾಗ್ಯಗಳನ್ನು ಬೇಡಬಹುದಾಗಿತ್ತು. ಬೇಡಿದ್ದಂದ್ರೆ ಅವ ಬೇಡಿದ್ರಕ್ಕಿಂತ ಹೆಚ್ಚು ಸಿಗುತ್ತಿತ್ತು, ಆದ್ರೆ ಅನುಭವಿಸಿ ಹೋಗಿಬಿಡ್ತಿದ್ದ. ಎಂಥದ್ದನ್ನು ಬೇಡಿದಪ್ಪ ಅಂದ್ರೆ ಮುಗಿಲಾರದಂಥ ಆನಂದವನ್ನು ಬೇಡಿದ, ಮುಕ್ತಿಯನ್ನು ಬೇಡಿದ. ಈ ಭಾವ ಅಷ್ಟು ಸರಳ ಬರೋದಿಲ್ಲರಿ ಎಲ್ಲರಿಗೂ. ಹಗಲಿ ರಾತ್ರಿ ಆತನ ಚಿಂತನೆ ಒಳಗೆ ಇದ್ದು ಅವನ ಸ್ಮರಣೆಯನ್ನು ಮಾಡ್ಕೋತನ ಯಾರು ತಮ್ಮ ಜೀವನವನ್ನು ಸಾಗಿಸಕತ್ತಾರಲ್ಲ ಅವರಿಗೆ ಮಾತ್ರ ಈ ಭಾವ ಬರ್ತೈತಿ. ಕೇವಲ ಪುಸ್ತಕಗಳನ್ನು ಓದಿದ್ರೆ ಬರೋದಿಲ್ಲ. ನನ್ನನ್ನು ಬಿಟ್ಟು ಅವ ಇಲ್ಲ, ಅವನ ಬಿಟ್ಟು ನಾ ಇಲ್ಲ ಅನ್ನುವ ಅನುಸಂಧಾನ ಮಲ್ಕೊಂಡಾಗ, ಕುಂತಾಗ, ನಿಂತಾಗ ಎಲ್ಲ ಕಡೆ ನಡೆದು ಹೋಗಬೇಕು. ಅಂದಾಗ ಮಾತ್ರ ಈ ಅನುಭವ. ಅದಕ್ಕೆ ಆ ಪರಮಾತ್ಮನಲ್ಲಿ ಬೇಡಿದರು, ಕರುಣಿಸು ಎನಗಿದನೇ ಅಭವ ಬೇರೊಂದು ವರವನೊಲ್ಲೆನು ಮುಕ್ತಿ ದೊರೆವ ಸಾಧನವ. ಭಕ್ತಿ, ಜ್ಞಾನ, ವೈರಾಗ್ಯಗಳನ್ನು ಕರುಣಿಸಪ್ಪ ಅಂತ ಬೇಡಿದರು. ಇಲ್ಲಿ ವಿಚಾರ ಮಾಡುವಂಥ ಒಂದು ವಿಷಯ ಏನಪ್ಪ ಅಂದ್ರೆ, ನಮ್ಮ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಬೇಕ್ರಿ.
ನಮ್ಮ ಹಣೆ ಬರಹದೊಳಗೆ ಏನೈತೋ ಅದು ಬರೆಸ್ಕೊಂಡ ಬಂದೆವು ನಾವು. ಅದು ಪ್ರಾರಬ್ಧಾನುಸಾರವಾಗಿ ಸಿಗುತ್ತಿರ್ತೈತಿ. ಹೆಂಡ್ತಿ, ಮಕ್ಕಳು, ಆಸ್ತಿ, ಅಂತಸ್ತು, ಆಯಸ್ಸು ಇವೆಲ್ಲ ಸಿಗ್ತಿರ್ತಾವೆ. ಅದನ್ನು ಬಿಡೋ ಅವಶ್ಯಕತೆ ಇಲ್ಲ. ಯಾವುದೋ ಒಂದು ಪೂರ್ವಜನ್ಮದ ಪುಣ್ಯದ ಬಲವಾಗಿ ನಮಗೆ ಆ ಸದ್ಗುರುನಾಥನ ಸಂಘ ದೊರೆತೈತಿ, ಅವನ ಉಪದೇಶಾಮೃತವನ್ನು ಕೇಳುವ ಭಾಗ್ಯ ನಮಗೆ ಸಿಕ್ಕೈತಿ. ಅದಕ್ಕೆ ಅಖಂಡವಾಗಿ ಅವನಲ್ಲಿನ ಲೀನವಾಗುವಂಥ ಭಾಗ್ಯವನ್ನು ಯಾಕೆ ಬೇಡಬಾರದು ಅಂತ ಇವತ್ತಿನಿಂದ ಸ್ವಲ್ಪ ಲೌಕಿಕ ವಿಷಯಗಳನ್ನು ಬೇಡಿಕೊಳ್ಳೋದನ್ನು ಬಿಟ್ಟು ಬಿಡೋಣ. ಕಷ್ಟ ಇದ್ರೂ ನಿನ್ನ ಪ್ರಸಾದ ಅಂತ ಸ್ವೀಕಾರ ಮಾಡೋಣ, ಸುಖ ಇದ್ರೂ ಸಹಿತ ನಿನ್ನ ಪ್ರಸಾದ ಅಂಥೇಳಿನ ಸ್ವೀಕಾರ ಮಾಡೋಣ. ಇಷ್ಟ ಮಾಡ್ರಿ, ಭಾಳ ಗುದ್ದಾಡಕ್ಕೆ ಹೋಗಬೇಡ್ರಿ. ಯಾವ ಭವಿಷ್ಯವನ್ನು ಹೇಳುವಂತಹ ಜ್ಞಾನಿನೂ ಸಹಿತ ನಮ್ಮ ಕರ್ಮವನ್ನು ಕಳೆಯೋಕ್ಕೆ ಸಾಧ್ಯವಿಲ್ಲ. ಭವಿಷ್ಯವನ್ನು ಕೇಳೋದ್ರ ಬೆನ್ನು ಹತ್ತಬೇಡ್ರಿ. ಭವಿಷ್ಯದೊಳಗೆ ಏನೈತೋ ಅದು ತಾನ ಆಗೇ ಆಗತೈತಿ. ಆ ಮೋಹಕ್ಕೆ ಬೀಳಲಾರ್ದ ಅಕ್ಕ ಮಹಾದೇವಿ ಬೀಳಿದಳಲ್ಲ, ನಾಳೆ ಬಪ್ಪುದು ಎನಗೆ ಇಂದು ಬರಲಿ, ಇಂದು ಬಪ್ಪುದು ಎನಗೀಗಲೇ ಬರಲಿ, ಆಗೀಗ ಎನ್ನದಿರೋ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ಲೋ ಇಲ್ಲೋ. ಏನು ಕಷ್ಟ ಬರಬಹುದನ, ನಮಗೆ ಸುಖ ಬರ್ಬೋದನ ಅಂತ ಕೇಳಿ ನಮ್ಮ ಒಂದು ಸಮಯವನ್ನು ವ್ಯರ್ಥ ಮಾಡಲಾರ್ದ ಏನು ಬರ್ತೈತೋ ಬರಲಿಪ್ಪ, ನಿನ್ನ ಕರುಣೆ ಒಂದಿರಲಿ ಅಂತ ಹೇಳ್ಕಾರ ಅವನ ಸ್ಮರಣೆ ಮಾಡ್ಕೊತಿದ್ರೆ ಸಾಕಲ್ಲ. ಯಾಕಲ್ಲಿ ಇಲ್ಲೇ ಕೇಳಕ್ಕೆ ಹೋಗ್ತೀರಿ? ಎಲ್ಲಿಯೂ ಹೋಗಬೇಡ್ರಿ. ಮನಸ್ಸಿನೊಳಗೆ ಓಂ ನಮಃ ಶಿವಾಯ ಅನ್ರಿ. ನಿಮ್ಮ ನಿಮ್ಮ ಆರಾಧ್ಯ ದೇವರನ್ನು ಸ್ಮರಿಸ್ರಿ, ಅಷ್ಟ ಸಾಕು, ಅದಕ್ಕಿಂತ ಹೆಚ್ಚಿಂದೇನೂ ಇಲ್ಲ. ನಿಮ್ಮ ಕುಲಗುರುಗಳನ್ನು, ಕುಲದೇವರನ್ನು, ನಿಮ್ಮ ಮನೆ ಹತ್ತಿರ ಇರುವಂಥ ಒಂದು ದೇವರನ್ನು ಭಕ್ತಿಯಿಂದ ಸ್ಮರಿಸ್ಬಿಟ್ರೆ ಸಾಕು, ಹೆಚ್ಚಿಂದೇನೂ ಬೇಡ. ಇದ ಮುಕ್ತಿ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತೈತಿ. ಹೆಚ್ಚಿನ ಸುಖದ ಅಪೇಕ್ಷೆ ಪಟ್ಟು ಅಲ್ಲಿ ಇಲ್ಲಿ ತಿರುಗಿದೀವಪ್ಪ ಅಂದ್ರೆ ಬಂಧನಕ್ಕೊಳಗಾಗ್ತೀವಿ ಅಷ್ಟೆ.
ಚನ್ನಮಲ್ಲಪ್ಪ ಎಂಥ ಸೇವಾ ಮಾಡಿದ ಸಿದ್ಧಾರೂಢರದಂತ. ಹಗಲಿ ರಾತ್ರಿ ಅವರ ಸೇವೆಯನ್ನು ಮಾಡಿದ. ಹೆಂಡತಿಯ ಚುಚ್ಚು ಮಾತುಗಳಿಗೆ ಬ್ಯಾಸತ್ತು ತನ್ನ ಮೈಮ್ಯಾಲಿನ ಬಟ್ಟೆಯನ್ನು ಹರಿದು ಜೋಳಿಗೆ ಮಾಡಿ ಹಾಕ್ಕೊಂಡು ಸಿದ್ಧಾರೂಢರ ಹಂತಕ್ಕೆ ಬಂದು ಉಳ್ದವ ಹೊಳ್ಳಿ ಸಂಸಾರದ ಕಡೆ ಮುಖ ಮಾಡಿ ನೋಡಲಿಲ್ಲ. ಸಿದ್ಧಾರೂಢರು ಮಲ್ಕೊಂಡ ಮ್ಯಾಲ ತಾ ಮಲ್ಕೊಳ್ತಿದ್ದ. ಅವ್ರು ಏಳಕ್ಕಿಂತ ಮೊದಲ ಒಂದು ತಾಸು ಎದ್ದು ತಯಾರಾಗಿ ಕೊಂಡಿರ್ತಿದ್ದ. ಮನುಷ್ಯನೊಳಗೆ ವಿಚಾರ ಮಾಡ್ತಿದ್ದ, ಸಿದ್ಧಾರೂಢರು ಮಲ್ಕೊಳ್ಳುವಂಥ ಪಲ್ಲಂಗನ ಆಗಿದ್ರೆ ನನ್ನ ಮ್ಯಾಲೆ ಮಲ್ಕೊಳ್ತಿದ್ದಲ್ಲ ನಮ್ಮಪ್ಪ, ಸಿದ್ಧಾರೂಢರು ಹೊತ್ಕೊಳ್ಳುವಂಥ ಬಟ್ಟೆನ ಆಗಿದ್ರೆ ಅವನನ್ನು ಮುಟ್ಟುವ ಭಾಗ್ಯ ನನಗೆ ಸಿಗ್ತಿತ್ತಲ್ಲ, ಸಿದ್ಧಾರೂಢರು ಮೆಟ್ಟುವಂಥ ಪಾದರಕ್ಷೆಗಳು ನಾನಾಗಿದ್ದರೆ ಎಷ್ಟು ಪುಣ್ಯ ಮಾಡಿದ್ನಲ್ಲ, ಅವರು ಹಚ್ಚಿಕೊಳ್ಳುವಂಥ ವಿಭೂತಿ ನಾನಾಗಬೇಕಾಗಿತ್ತು, ಗಂಧ ನಾನಾಗಬೇಕಾಗಿತ್ತು, ಅವರು ಹಿಡಿಯುವಂಥ ದಂಡ ನಾನಾಗಬೇಕಾಗಿತ್ತಂತ ಹೇಳ್ಕಾರ ಈ ಚಿಂತೆ ಮಾಡ್ತಿದ್ದ ಹೊರತಾಗಿ ನಾ ಕೋಟ್ಯಾಧಿಪತಿ ಆಗಬೇಕು, ನಾ ದೊಡ್ಡ ಅಧಿಕಾರಿ ಆಗಬೇಕು, ನಾ ಕಾರ್ ತಗೋಬೇಕು, ಬಂಗ್ಲೆ ತಗೋಬೇಕು ಅನ್ನುವ ಭಾವ ಉಳಿಲಿಲ್ಲ. ಕೇವಲ ಸದ್ಗುರುನಾಥನ ಒಂದು ಸೇವೆ ಒಳಗನ ತನ್ನನ್ನು ತಾರಮಿಸ್ಕೊಂಡಿದ್ದ. ಶಯನ ಮಂದಿರದೊಳಗೆ ಹೋಗುವಂಥ ಘಟಸರ್ಪವನ್ನು ಹಿಡಿದು ಎಳೆದ ಎದರ ಸಂಬಂಧ ಅಂದ್ರೆ ಸಿದ್ಧಾರೂಢರ ನಿದ್ದೆಗೆಟ್ಟಿತ್ತು ಅಂತ ಹೇಳ್ಕ್ಯಾರ. ಘಟಸರ್ಪ ಕೈಗೆ ಕಚ್ಚಿದರೂ ಸಹಿತ ಅದನ್ನು ಬಿಡಲಾರ್ದ ಹೊರಗೆ ಹೋದ ಚೆಲ್ಲಿ ಬಂದು ವಿಷ ಮೈಯೆಲ್ಲ ಏರಿ ಪ್ರಾಣವನ್ನು ಬಿಟ್ಟ ಹೊರತಾಗಿ ಅಲ್ಲಿ ದುಃಖವನ್ನು ಮಾಡಿಕೊಳ್ಳಿಲ್ಲ, ಸಂತೋಷ. ನಮ್ಮಪ್ಪನ ಸಂಬಂಧ ಇವತ್ತು ನನ್ನ ಪ್ರಾಣ ಹೊಂಟೈತಿ, ನಮ್ಮಪ್ಪನ ಶ್ರೀಚರಣಕ್ಕೆ ನನ್ನ ಪ್ರಾಣವನ್ನು ಅರ್ಪಣೆ ಮಾಡ್ತಾನಂತ ಹೇಳ್ಕಾರ ಸಂತೋಷದಿಂದ ಪ್ರಾಣವನ್ನು ಬಿಟ್ಟ. ಅದನ್ನು ತಿಳಿದಂತಹ ಸಿದ್ಧಾರೂಢರು ಯಮಲೋಕಕ್ಕೆ ಹೋಗಿ ಚನ್ನಮಲ್ಲಪ್ಪನನ್ನು ಹೊಳ್ಳಿ ಕರ್ಕೊಂಡು ಬಂದು ಸಂಚಿತ ಸೇವೆಯನ್ನೆಲ್ಲ ಮಾಡಿಸ್ಕೊಂಡು ಕಡೀಕ ಅವನಿಗೆ ಮೋಕ್ಷವನ್ನು ಕೊಟ್ಟರಲ್ಲ, ಇದು ಎಂತಹ ಒಂದು ಭಾಗ್ಯ ಅಂತ.
ಈರುಬಾಯಿ ದಿನನಿತ್ಯವೂ ಸಹಿತ ಸಿದ್ಧಾರೂಢರ ಶಾಸ್ತ್ರವನ್ನು ಕೇಳಿ ಆನಂದ ಪಡಕತ್ತಾಳ. ಶಾಸ್ತ್ರವನ್ನು ಕೇಳಾಕ ಬರುವಂಥ ಸಮಯದೊಳಗೆ ಬಿದ್ದ ಕಾಲು ಮುರಿತು, ಕಟ್ಟು ಹಾಕಿ ಕ್ಯಾರ ಮನೆಯೊಳಗೆ ಮಲಗಿಸಿದಾರ, ನನ್ನ ಕಾಲು ಮುರಿತು, ನನಗೆ ದುಃಖ ಆತಂತ ಆಕೆಗೆ ಚಿಂತಿಲ್ಲ. ಸಿದ್ಧಾರೂಢರ ಒಂದು ಪ್ರವಚನವನ್ನು ಕೇಳುವ ಭಾಗ್ಯ ನನ್ನಿಂದ ತಪ್ಪಿತಲ್ಲ ಅಂತ ಆ ದುಃಖ. ತನ್ನ ಮಗನ ಕಳಿಸ್ಕೊಡ್ತಾಳ ಸಿದ್ಧಾರೂಢರ ಮಠಕ್ಕೆ. ದಿನಾ ಸಿದ್ಧಾರೂಢರು ಹೇಳುವಂತಹ ಪ್ರವಚನವನ್ನು ನೀ ಕೇಳಿ ಬಂದು ನನಗೆ ಹೇಳಂತ ಹೇಳ್ಕಾರ. ಆಕಿ ಮಗ ಅಲ್ಲೇ ಮುಂದೆ ಕುಂತ ಕೇಳ್ತಾನ. ಒಂದು ದಿವಸ ಸಿದ್ಧಾರೂಢರು ಅವನ ಮಗನ ಎಬ್ಬಿಸಿ ಹೇಳ್ತಾರ, ಹೋಗಪ್ಪ, ನಿಮ್ಮವ್ವ ಪ್ರಾಣವನ್ನು ಬಿಟ್ಟಾಳ, ಈ ವಿಭೂತಿಯನ್ನು ಒಯ್ದು ಆಕೆಯ ಒಂದು ಪ್ರೇತಕ್ಕೆ ಹಚ್ಚು ಅಂತ ಹೇಳಾಕತ್ತಾರ ಸಿದ್ಧಾರೂಢರು. ಶಾಸ್ತ್ರವನ್ನು ಅರ್ಧಕ್ಕೆ ನಿಲ್ಲಿಸಿ ಆಕಿ ಮಗ ಓಡಿ ಹೋಗೋ ಮಠ ಎಲ್ಲ ಸಂಬಂಧಿಕರು ಓಣ್ಯಾಗಿನ ಮಂದಿ ಕೂಡಿದಾರ. ಈರುಬಾಯಿ ಪ್ರಾಣ ಹೋಗೇತಿ. ಸಿದ್ಧಾರೂಢರು ಕೊಟ್ಟಂಥ ವಿಭೂತಿಯನ್ನು ಆಕಿ ಹಚ್ಚಗುಡ್ದ ಹೊಳ್ಳಿ ಜೀವ ಬಂದೈತಿ. ಎದ್ದ ಕಾಲಿಗೆ ಕಟ್ಟಿದಂಥ ಕಟ್ಟನ್ನು ಸ್ವತಃ ಬಿಚ್ಚಿ ಹೇಳ್ತಾಳೆ ಏನಂದ್ರೆ, ಯಮಲೋಕಕ್ಕೆ ನನ್ನ ಯಮದೂತರು ಕರ್ಕೊಂಡು ಹೋಗಿದ್ರು, ಸ್ವತಃ ಸಿದ್ಧಾರೂಢರು ಬಂದು ನನ್ನ ಹೊಳ್ಳಿ ಕರ್ಕೊಂಡು ಬಂದಾರ. ಇನ್ನು 3 ತಿಂಗಳ ನಿತ್ಯವೂ ಸಹಿತ ಮಠಕ್ಕೆ ಬಂದ ಪ್ರವಚನವನ್ನು ಕೇಳಂತ ಹೇಳಿದಾರ. 3 ತಿಂಗಳಾದ ನಂತರ ಇಂಥ ದಿವಸ ಸ್ವತಃ ತಾಮ ಬಂದು ನನ್ನ ಕರ್ಕೊಂಡು ಹೊಕ್ಕೇನಿ ಅಂತ ಹೇಳಿದಾರ ಅಂತ ಅಂದಳು. ಅದೇ ಪ್ರಕಾರವಾಗಿ ಪೂರ್ಣ ಆರಾಮಾಗಿ ಮತ್ತೆ 3 ತಿಂಗಳ ಮಠಕ್ಕೆ ಹೋಗಿ ಸಿದ್ಧಾರೂಢರ ಪವಿತ್ರವಾದ ಪ್ರವಚನವನ್ನು ಕೇಳಿ ಹೇಳಿದ ದಿವಸನ ತಮ್ಮ ಮನೆ ಕಟ್ಟಿ ಮೇಲೆ ಕುಂತ ಸಿದ್ಧಾರೂಢರು ಬಂದರು. ರಥದೊಳಗೆ ಕುಂತಾರ, ನನ್ನ ಕರ್ಕೊಂಡು ಹೊಂಟಾರ ಅಂತ ಹೇಳ್ಕಾರ ಆನಂದದಿಂದ ಪ್ರಾಣವನ್ನು ತ್ಯಜಿಸಿ ಮುಕ್ತಳಾದಳು. ಇದು ಬೇಡುವಂಥ ವರ. ಈ ವರವನ್ನು ನಾವು ಬೇಡಬೇಕ್ರಿ. ನಮ್ಮ ತಲೆಯಾಗ ಏನೇನು ತುಂಬಿದಾವಲ್ಲ ಆ ವಿಚಾರಗಳು ಹೋಗಬೇಕು. ಕೇವಲ ಆ ಸದ್ಗುರುನಾಥನ ಕರುಣೆ ಅದು ಒಂದೇ ನಮ್ಮ ತಲೆ ಒಳಗೆ ಉಳಿಬೇಕು.
ಮಾನಪಮಾನಕ್ಕೆ ನೀನೇ ದಯಾಳು, ದಯಮಾಡು ಗುರು ಸಿದ್ಧಾರೂಢ ಕೃಪಾಳು ಅಂಥೇಳಿ ಮಾನ ಬಂದ್ರೆ ನಿಂದ, ಅಪಮಾನ ಆದರೂ ನಿಂದ. ಸದ್ಗುರುನಾಥ, ನಿನ್ನ ಹತ್ರ ಬೇರೆ ಏನೂ ಬಿಡೋದಿಲ್ಲ. ಎಷ್ಟು ಅನುಭವಿಸೋದೈತೋ ಅನುಭವಿಸಲಿ, ಕಡೀಕ ನಿನ್ನೊಳಗನ ಐಕ್ಯವಾಗಲಿ, ನಿನ್ನ ಶ್ರೀಚರಣದೊಳಗನ ಒಂದು ಧೂಳದ ಕಣವಾಗಿ ಉಳಿಲಿ ಅಂತ. ಗುರುನಾಥಾರೂಢ ಮಹಾಸ್ವಾಮಿಗಳು ಸಾಕ್ಷಾತ್ ಭಗವಂತನ ಇದ್ರೂ ಸಹಿತ ಅದು ಎಂತಹ ವರವನ್ನು ಬೇಡಿದರೆ ಸದ್ಗುರುನಾಥನ ಹಂತೇಕಂತ, ಸಿದ್ಧಾರೂಢರ ಹಂತೇಕ ಅದು ಎಂಥ ತಪಸ್ಸನ್ನು ಆಚರಿಸಿರಬಹುದು. ಕಣ್ಣಿಗೆ ಕಾಣಾಕ ಹುಚ್ಚನಂಗದಾರ, ಮೌನವಾಗಿದಾರ. ಆದ್ರೆ ಸಿದ್ಧಾರೂಢರು ತಮ್ಮ ಪಕ್ಕದೊಳಗನ ಅವರನ್ನು ಕುಂಡ್ರಿಸ್ಕೊಳ್ಳಬೇಕಂದ್ರೆ ಎಂಥ ತಪಸ್ಸು ಆಚರಿಸಿರ್ಬೇಕು ಒಳಗಂತವರು. ಹೊರಗೆ ಕಾಣಾಕ ಹುಚ್ಚ, ಕಾಣಾಕ ಮೌನಿ, ಆದ್ರೆ ಒಳಗೆ ಸರ್ವವನ್ನೂ ತುಂಬಿಕೊಂಡಂತಹ ಸಾಕ್ಷಾತ್ ಜೀವನ್ಮುಕ್ತ ಪರಬ್ರಹ್ಮ ಎಂತಹ ವರವನ್ನು ಬೇಡಿ ಬಂದಿರಬಹುದಂತ ಗುರುನಾಥಾರೂಢ ಮಹಾಸ್ವಾಮಿಗಳು. ನಾವು ಬೇಡಿಕೊಳ್ಳೋನು ಸಿದ್ಧಾರೂಢರ ಹಂತೇಕ, ಗುರುನಾಥಾರೂಢರ ಹಂತೇಕ. ಕರುಣಿಸು ಎನಗಿದನೆ ಬೇಡುವೆನು ಅಭವ, ಬೇರೊಂದು ವರವನೊಲ್ಲೆನು ಮುಕ್ತಿ ದೊರೆವ ಸಾಧನವ.